ಪರವಾಗಿ
ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನ ಎಂಎಸ್ಎಲ್ ಮದ್ಯದ ಅಂಗಡಿಯ ಮೂರನೇ ದಿನದ ಹೋರಾಟ ಅಂತ್ಯಗೊಂಡಿದೆ. ಹೌದು, ಕೊನೆಗೂ ಸ್ಥಳೀಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸ್ಥಳಕ್ಕೆ ಆಗಮಿಸಿ ಈ ಹೋರಾಟವನ್ನ ಶಮನ ಮಾಡಿದ್ದಾರೆ.
ಅಲ್ಲ, ತಡಿ ತಡಿ ಇಲ್ಲಿ. ಒಂದೇ ನಾವ್ ಇನ್ನು ನಿಮ್ ನಿಮ್ ವಿರೋಧವಾಗಿ ಇನ್ನೊಂದು ಮಾಡ್ಸಾಕತ್ರ
ಸತತ ಹದಿನಾಲ್ಕು ವರ್ಷಗಳಿಂದ ಈ ಹೋರಾಟ ಮಾಡುತ್ತಾ ಬಂದಿರುವ ಸೋಮವಾರಪೇಟೆಯ ಬೆಲ್ಲದ ಓಣಿಯ ಮಹಿಳೆಯರು ಮತ್ತು ಯುವಕರು, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಿರಂತರ ಹೋರಾಟ ಮಾಡುತ್ತಿದ್ದರು. ಈ ಹೋರಾಟಕ್ಕೆ ಸ್ಥಳೀಯ ಶಾಸಕರು ಮತ್ತು ಪೊಲೀಸ್ ಅಧಿಕಾರಿಗಳು, ಬೆಳಗಾವಿ ಅಬಕಾರಿ ಅಧಿಕಾರಿಗಳು ಈ ಹೋರಾಟವನ್ನ ಕೊನೆಗೊಳಿಸಿದ್ದಾರೆ. Bureau report, M K News, Channamma Kittur.
ಬೇರೆ ಬೇರೆ ಏರಿಯಾಕ್ ಹೋಗ್ತಾರ.
ಸರ, ಅಲ್ಲಿ ಮಟ ಅಂಗಡಿ ತೆಗಿಯಂಗಿಲ್ಲ ಎಲ್ಲ.
ಅವ್ರು ಏನ್ ಹೇಳ್ತಾರ ಕೇಳ್ರಿ, ಇಳ್ದವ್ರಿಗೆ ಗೊತ್ತಲ್ಲ ಮತ್ತ
ಮತ್ತ ಮತ್ತ ಇನ್ನೊಂದ್ ಹೇಳ್ತೇನ್ರಿ, ಹೆಣ್ ಕೊಡಾಕ್ ಬಂದಾರ ಹಂಗ ಕೇಳ್ರಿ, ಕೇಳ್ರಿ.
ಸ್ವಾಭಾವಿಕ ಎಲ್ಲ ಎಲ್ಲಾ ದೃಷ್ಟಿ
ಎಲ್ಲಿ ಆಕತ್ರಿ ನಿಮ್ ಮನಿ ಅಂತಾರಿ, ಹಂಗ ಕೇಳಿಯಪ್ಪ. ಹಿಂಗ್ರಿ ಹಿಂಗಂದ್ರಿ ಅಲ್ರಿ, ಆ ಬೆಲ್ಲದನಾಗ ಸೆರೆದ ಅಂಗಡಿ ಐತಲ್ರಿ, ಆ ನಾಲ್ಕ್ ದಿನ ನೋಡಿ ನಾಲ್ಕ್ ದಿನ ಬಿಟ್ಟು ನಿಮ್ಗೆ ಹೇಳತ್ತೆ ಬಂದವ್ರ. ನಮ್ಮ ಓಣ್ಯಾಗ್ರಿ ಇಪ್ಪತ್ತೆರಡು ಹುಡುಗರ್ ಮದ್ವೆ ಆಗಿಲ್ರಿ ಸರ್, ಕೇಳ್ರಿ ಒಂದ್ ಇಷ್ಟ ಬೇಕಾದ್ರೆ ದೈವ ಸತ್ತ ಹೋಗಲ್ಪ, ನಮ್ಮ ಮನೆದಲ್ಲ ಮಂದಿ ಪ್ರಾಬ್ಲಮ್ ಕರೆ ಮಂದಿ.
ಅಲ್ಲ, ಅದು ಪ್ರಾಕ್ಟಿಕಲ್.
ನಾವು ಸ್ವಾರ್ಥ ಸ್ವಾರ್ಥಕ್ಕಾಗ ಬಂದೆ ಬಂದೇರಿ ಮತ್ ನೀವು ಇಲ್ಲ.
ಈಗ ಎಲ್ಲಿ ಬಿಡು ಯಾಕದು ಮುಗೀತು, ಇವತ್ತು ಕ್ಲೋಸ್ ಮಾಡೋಣ ನಡಿ.
ಹಾ ಹಾ ಹಾ
ಹ?
ನೀನೇ ಹೇಳಿದಲ್ಲವ, ಇಷ್ಟು ವರ್ಷ ನೋಡ, ಹದಿನಾಲ್ಕು ವರ್ಷದಿಂದ
ಆಗಿಲ್ಲಪ್ಪ, ಆಗಿಲ್ಲ, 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 ಆಗಿಲ್ಲ.
ಈಗ ಆಗೈತೆ. ಈಗಾರ ನಿಮ್ಗೆಲ್ಲರಿಗೂ ಖುಷಿ ಆಯ್ತಿಲ್ಲ? ಯಾರೆಲ್ಲ ಚಾಲೂ ಮಾಡೋದು ನೀವ ತಮ್ಮೈತೆ ಇರುದಿಲ್ಲ ಯಾಕೆ?
ಅವ್ರು ಹೇಳಿದಾರ ನಮ್ ಮೇಘನಾಳ ಬಾಳ ಬಾಳ ದೂರ್ಲಪ್ಪ, ಬಸ್ ಚಾರ್ಜ್ ಫ್ರೀ ಐತೆ, ಎಲ್ಲಾರ ಹೋಗ್ತೇವೆ.
ಅವರ ಬರ್ತಾವಂದಾರಲ್ಲ ಇಲ್ಲಿ, ಅವರ ಬರ್ತಾವಂದ, ಅವರ
ಉಪ್ಪಿಟ್ಟ ಉಪ್ಪಿಟ್ಟ ಚಾ ಇರ್ತೈತಿ, ತಿಂದ್ ಆರಾಮ್ ಬಂದ್ಬಿಡ್ತೇವ್ ನಾವು.
ಚಾಲು ಆದ್ರಪ್ಪ, ಚಾಲು ಆಗದ್ರ ನಾನ
ಬರ್ತಾವಂದಾರ ಇಲ್ಲಿ.
ಯಾಕ ಯಾಕ
ಏ ಅಮ್ಮ,
ನೋಡಪ್ಪ, ಕೇಳಿ ಎಲ್ಲಾರು ಹದಿನಾಲ್ಕು ವರ್ಷ ಆಗದ್ದ ಏ ನನ್ನಪ್ಪ ನೀನು
ಎದ್ದಿಂದ್ರವ.
ದನಿಯಾರ ಮ್ಯಾಲ ಬರ್ರಿ, ದನಿಯಾರ ಮ್ಯಾಲ ಬರ್ರಿ, ದನಿಯಾರ ಮ್ಯಾಲ ಹತ್ರಿ.
ಹಾ
ನಾ ದನಿಯಾರ್ಕಿಂತ ಮ್ಯಾಲ ಹತ್ತುದಿಲ್ಪ, ಹದ್ನಾಲ್ಕು ವರ್ಷ ಆಗದ್ ಮಾಡಿದಿ.
ಹಾ ಹೇಳಿ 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 ಹೇಳ.
ನಾವು ಏನೇನ್ ಅನುಭವಿಸ್ತೇವ್ ನೋ ಭಗವಂತ ಗುರ್ತಿರ್ಲಿ, ಏನ್ ಹೇಳುದಿಲ್ಲ. ಎಲ್ಲಾರು ಅವ್ರಿಗೆ ಜಯವಾಗ್ಲಿ ಅಂದ್ರೆ ಎಷ್ಟು ಎಲ್ಲಾರು
ಇಲ್ಲ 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 ಅಕ್ಕ, ಅಲ್ಲ ಅಲ್ಲ, ಈಗ ನಿಮಗ್ ಬೇಡ ಆದದ್ ನನಗ್ ಬೇಕಾಕೈತಿ, ಅ- ಅದೆಲ್ಲ ಗೊತ್ತೈತೆ.
ಸಣ್ಣ ಸಣ್ಣ ಮಕ್ಕಳು ಕಳ್ಕೊಂಡೇವಪ್ಪ
ಇದನ್ನ ನೀ ಮಾತಾಡಿದ್ದನ್ನ ಇವನು ಮುಂದೆ ಕುಂಡ್ರಿಸಿ ಬಂದ ಎಮ್ ಡಿ ಮುಂದೆ ಮಾತಾಡಿ ಬಂದನ್ನ. ಆಗ ಏನೋ ನೋಡು, ಒಂದ್ ಹತ್ತು ವರ್ಷದಿಂದ ಸಣ್ಣ ಹುಡುಗರು ಇರ್ತಾವ, ಈಗ ವಯಸ್ಸಿಗೆ ಬಂದಿರ್ತಾವ.
ಆಗಿದಾರೆ.
ಯಾವ್ದು
ಹೋಗಲ್ರ ನಾ ಏ ನಾ ಎರಡ್ ದಿನ ಮಾಡ್ಬೇಡ್ರಿ.
ಓಡಾಡ್ ತಗೊಂಡ್ ಹೋಗ್ತಾರ ಅಂದ್ರೆ ಎರಡ್ ದಿವಸದಾಗ ಸ್ಟಾಕ್ ಶಿಫ್ಟ್ ಮಾಡ್ಕೋತಾರ. ಏ ನೀ ಸುಮ್ಮ ಇರ್ತಿ ಇಲ್ಲ, ಹಂಗ ಏನಾಗ್ತದ? ನೀವ್ ಒಂದ್ ಒಂದ್ ಎರಡ್ ಎರಡ್ ಮನ್ಯಾನು ಎರಡ್ ಬಾಂಡೆ ತೆಗಿಯಾಕ ಒಂದೊಂದ್ ವಾರ ತಗೋತೀರಿ.
ಯಾರ್ರೀ ಅಷ್ಟ್ರು
ಬರೋದಲ್ಲ ಈಗ.
ತಡಿ ತಡಿ ತಡಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ.
ತಡಿ ತಡಿ, ಅವರು ಮಾರೋದಿಲ್ಲ. ಒಂದ್ ಒಂದ್ ತಲೆಗೆ ಇಟ್ಕೋರಿ. ಅವ್ರು ನಿಮಗ್ ಅಂಗಡಿ ತೆಗದ್ರ ನಿಮಗ್ ಚಾಲೂನ ಅದ ತೆಗಿಲಿರೋದಂತ.
ಹಾಂ.
ಆಮೇಲೆ ಅವ್ರ ಸ್ಟಾಕ್ ಯಾವಾಗ ಒಂದ್ ಎರಡ್ ದಿವಸ ಯಾವಾಗ ಹೋಯ್ತಾರ ಮಾಡ್ಕೋರಿ.
ಕೇಳ್ರಿ.
ಮಾಡೋರ್ದಿರಿ.
ರಾತ್ರಿ ಎರಡ್ ಗಂಟೆಗೆ ಬಂದು ಒಯ್ತಾರ ತಗೋರಿ,
ತಡಿ ತಡಿ, ಹಂಗೆಲ್ಲ ನಡೀದಿಲ್ಲ. ಏನತ್ತದ ಹಂಗ ಮಾತಾಡ್ರ?
ಹೋಗ್ತಾರ್ರಿ.
ಈಗ
ಒಬ್ರ ತನಗೆ.
ಏ ನೋಡಪ್ಪ, ಕ್ಲೋಸ್.
ಈಗ ರಾತ್ರಿ
ಯಾವಾಗ
ಹೇಳ್ರಿ.
ಎರಡ್ ದಿವಸ ಅಂದ್ರೆ ಏನ? ನಾಲ್ಕು ದಿವಸ ಮಾಡಿ ಚಾಲೂ.
ಏ, ನಾಲ್ಕು ದಿನ ಬ್ಯಾಡ್ರಿ.
ಬಂದ ಆತಗ, ಬಂದ ಆತಗ.
ಬಂದ್ ಸುಳ್ಳು ಹೇಳಿರ ನೀವು ಯಾರು ಬರ್ಬೇಡ್ರ ಅಂತ ನಾ ಬಂದ್ ನಿಂದ್ರ. ಹೌದಿಲ್ಲ? ಈಗ ಬಂದ್ ಮಾಡ್ತೇವೆ ಅಂತ ಹೇಳಿದಾರು, ಬಂದ್ ಮಾಡ್ಕೊಂಡು ಶಿಫ್ಟ್ ಮಾಡ್ಲಿ.
ಮತ್ತೇನೈತ್ರಿ ಅದ್ರಾಗ? ಅವ್ರ್ ತೆಗದ್ರ ಮಾತ್ರ ಕಲ್ಲು ಹೋರಾಟ ನೋಡ್ರಿ.
ಹಾ, ಆಯ್ತ್.
ಇಷ್ಟ
ಹೌದಿಲ್ಲ? ಬಂದ್ ಮಾಡ್ತಾರೆ ಅಂದಾರು, ಅವ್ರ ಮಾಲ್ ಶಿಫ್ಟ್ ಮಾಡ್ಲಿ. ನೀವು ತನ್ನ ನಿಮ್ಮದು ಪ್ರತಿಭಟನೆ ಇಲ್ಲಿ ಮಠಕ್ಕೆ ಕಳ್ಸ್ರಿ.
ಸೀಲ್ ಆಗ್ಬೇಕಲ್ರಿ
ಟೈಮರ್ ಕೊಡ್ತಿಲ್ಲ ಒಂದ್ ದಿವಸ.
ಏ, ನಾವ್ ಇಲ್ಲೇ ಕುಂದ್ರವ್ರಿ. ನಾವ್ ಹೇಳುದಿಲ್ಲ, ಹೇಳುದಿಲ್ಲ, ಹೇಳುದಿಲ್ಲ ಇಲ್ರಿ. ನಾವ್ ಹೇಳುದಿಲ್ರಿ. ನಾವ್ ಹೇಳುದಿಲ್ರಿ. ನಾವ್ ಹೇಳುದಿಲ್ರಿ, ಒಟ್ಟ ಹೇಳುದಿಲ್ಲ.
ಅದಕ್ಕೆ ಏನ ನಿಯಮ ಇರ್ತದ ತಡಿ ಒಂದಿಟ.
ನೇಮ ಹದ್ನಾಲ್ಕು ವರ್ಷ ಆತ್ರಿ ಇದ್ ನೇಮ.
ಇಲ್ಲಿ ಗಡಿ ಕೇಳ್ತಿಲ್ಲ.
ಹದ್ನಾಲ್ಕು ವರ್ಷ ಆತ್ರಿ ನೇಮ.
ಶಿಫ್ಟ್ ಮಾಡ್ಕೊತಾರ. ಅಲ್ಲ, ಅಲ್ಲ, ಇರ್ತೈತೆ.
ಅಲ್ಲವಾ, ನೀನೇ
ಇದೆಲ್ಲ ಏನಿದೆ ಕತೆ? ಹಂಗ್ ಮಾತಾಡ್ಬಾರ್ದ. ಬಂದ್ ಅಂದ್ರೆ ಬಂದ.
ಲೆಕ್ಕ ದಿನ ಸಂಜೆ ಮುಂದ್ ಲೆಕ್ಕ ಮಾಡಿ ರೊಕ್ಕ ಒಯ್ತಾರ್ರಿ ಅವ್ರ, ಹಂಗ ಒಯ್ತಾರ್ರಿ.
ಕ್ಲೋಸ್ it.
ಅವ್ರ ಮುಗೀತ್ರಿ.
ಮಾಡ್ರಿ.
ಮತ್ ತೆಗದ್ ಕ್ಲೋಸ್ ಆಗದಂಗ್ರಿ.
ಏ, ಏ, ಅಂತೇಳಿ ನೀವು. ಏ ಯಪ್ಪ, ಏ ಯಪ್ಪ, ಸಂತ ನೆನಪು ಕೊಡ್ತಿಲ್ಲ ನಮ್ ತಂದೆ ನಿನಗ.
ಸುಮ್ಮನೆ ಹಂಗ್ ತೆಗ್ಯಾಕ್ ಬರುದಿಲ್ಲ.
ಆಯ್ತಾ, ನಿಂದು ಒಂದ್ ಹದ್ನಾಲ್ಕು ವರ್ಷ ನಿನಗೆ ಆಗಿಲ್ಲ ತಡಿಯಪ್ಪ, ಈಗ ಆಗಿಲ್ಲ, ಈಗ ಆಗಿಲ್ಲ. ಈಗ ಸಾಹೇಬ್ರು ಬಂದವರು, ನಾವು ಬಂದಿವಿ, ಅವ್ರು ಬಂದಾರ. ಇನ್ ಮೇಲೆ ನೀ- ನೀ ಇನ್ ಮೇಲೆ ಓಪನ್ ಆದ್ರೆ ಬೇಕಾದ್ ಮಾಡಕ್ಕೆ ಕ್ಲೋಸ್ ಮಾಡ್ತಾರೆ ಲೆಕ್ಕ.
ಎಲ್ಲೈತ್ರಿ? ಏ, ಮೈಕ್ ಎಲ್ಲೈತ್ರಿ? ಮೈಕ್, ಮೈಕ್, ಏ, ಮೈಕ್ ಎಲ್ಲೈತೆ? ಯಾವ್ದು ನಿಮ್ಮ ಮೈಕ್?
ತೆಗಿದಿಲ್ಲ ಅಂದ್ರೆ ಮುಗೀತಾ?
ನಿಮ್ದ್ರಿ?
ಏ, ನೀವೊಂದ್ ಹಾಕು.
ಮುಗಿದು ಹೋಯ್ತಲ್ಲ. ಹದಿನೈದು ವರ್ಷ ಗೊತ್ತಿಲ್ಲ ಮತ್ತೆ ಸಾಹೇಬ್ರಿಗೆ ಬಂದವರು ಹೇಳ್ತಾರಲ್ಲ.
ಈಗ ತಡಿ ತಡಿ, ಇಲ್ಲಿ ಬಂದೆವು. ಈಗ ಇಲ್ಲಿ ಕುಂತೇರಂತಂದ್ರ ಸೊಲ್ಯೂಷನ್ ಅದಕ್ಕ ನೀವು ಅದು ಪರಿಹಾರ ಹುಡುಕೋಬೇಕಲ್ಲ, ಹೌದಾ? ಈ ಪರಿಹಾರ ಕೊಡಾಕ್ ಬಂದಾರು ಹೇಳ್ರ ಅವ್ರಿಗೆ ಏನೈತ. ತಡಿ, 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 ಒಂದ್ ನಿಮಿಷ ಸುಮ್ಮನೆ ಕುಂತ್ ಕೇಳ್ರಿ. ತಡಿ, ತಡಿ, ಎಲ್ಲಾರು
ಅವ್ರದ್ದು ನಮಗೆ ಹೇಳಿದ್ದು ಕೇಳಕ್ ಆಗುಲ್ರಿ, ನಮ್ಮದ ಅವ್ರು ಕೇಳ್ರಿ.
ಹೇಳ, ನಿಮ್ಮದಾರ ಹೇಳ.
ಮುಗಿದು ಹೋಯ್ತಲ್ಲ. ಹದಿನೈದು ವರ್ಷ ಗೊತ್ತಿಲ್ಲ ಮತ್ತೆ ಸಾಹೇಬ್ರಿಗೆ ಬಂದವರು ಹೇಳ್ತಾರಲ್ಲ.
ಈಗ ತಡಿ ತಡಿ, ಇಲ್ಲಿ ಬಂದೆವು. ಈಗ ಇಲ್ಲಿ ಕುಂತೇರಂತಂದ್ರ ಸೊಲ್ಯೂಷನ್ ಅದಕ್ಕ ನೀವು ಅದು ಪರಿಹಾರ ಹುಡುಕೋಬೇಕಲ್ಲ, ಹೌದಾ? ಈ ಪರಿಹಾರ ಕೊಡಾಕ್ ಬಂದಾರು ಹೇಳ್ರ ಅವ್ರಿಗೆ ಏನೈತ. ತಡಿ, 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 ಒಂದ್ ನಿಮಿಷ ಸುಮ್ಮನೆ ಕುಂತ್ ಕೇಳ್ರಿ.
ತಡಿ, ತಡಿ, ಎಲ್ಲಾರು
ದನಿಯಾರ ಒಂದ್ ಮಾತಾಡ್ತೀನಿ ಕೇಳ್ರಿ. ಅವ್ರದ್ದು ನಮಗೆ ಹೇಳಿದ್ದು ಕೇಳಕ್ ಆಗುಲ್ರಿ, ನಮ್ಮದ ಅವ್ರು ಕೇಳ್ರಿ.
ಹೇಳ, ನಿಮ್ಮದಾರ ಹೇಳ.
ದನಿಯಾರ
ಅಲ್ಲ, ಅಲ್ಲ, ಇರ್ತೈತೆ.
ಅಲ್ಲವಾ, ನೀನೇ
ಎಲ್ಲ ಏನಿದೆ ಕತೆ? ಹಂಗ್ ಮಾತಾಡ್ಬಾರ್ದ.
ಮಾತಾಡ್ರೆ.
ಬಂದ್ ಅಂದ್ರೆ ಬಂದ.
ಲೆಕ್ಕ ದಿನಾ ಸಂಜೆ ಮುಂದ್ ಲೆಕ್ಕ ಮಾಡ್ಯಾರ ರೊಕ್ಕ ಒಯ್ತಾರ್ರಿ ಅವ್ರ, ಹಂಗ ಒಯ್ತಾರ್ರಿ.
Close it.
ಅವ್ರ ಮುಗಿತ್ರಿ.
ದನಿಯಾರ ಕ್ಲೋಸ್ ಆಗದಂಗ್ರಿ.
ಏ, ಏ, ಅಂತೇಳಿ ನೀವು. ಏ ಯಪ್ಪ, ಏ ಯಪ್ಪ, ಸಂಕ ನಿನಗ್ ಕೊಡ್ತಿಲ್ಲೋ ನಮ್ ತಂದೆ ನಿನಗ.
ತೆಗಿಯಕ್ ಬರುದಿಲ್ಲ.
ಆಯ್ತಾ, ನಿಂದು ಒಂದ್ ಹದ್ನಾಲ್ಕು ವರ್ಷ ನಿನಗೆ ಆಗಿಲ್ಲ. ತಡಿಯಪ್ಪ, ಈಗ ಆಗಿಲ್ಲ, ಈಗ ಆಗಿಲ್ಲ. ಈಗ ಸಾವಿರ ಬಂದವರು, ನಾವು ಬಂದಿವಿ, ಅವ್ರು ಬಂದಾರ. ಇನ್ ಮೇಲೆ ನೀ- ನೀ ಇನ್ ಮೇಲೆ ಓಪನ್ ಆದ್ರೆ ಬೇಕಾದ್ ಮಾಡಕ್ಕೆ ಕ್ಲೋಸ್ ಮಾಡ್ತಾರೆ ಲೆಕ್ಕ.
ಎಲ್ಲೈತ್ರಿ? ಏ ಮೈಕ್ ಎಲ್ಲೈತ್ರಿ? ಮೈಕ್ ಮೈಕ್ ಏ ಮೈಕ್ ಎಲ್ಲೈತೆ? ಯಾರ್ ನಿಮ್ಮ ಮೈಕ್?
ತೆಗಿಬಲ್ಲ ಅಂದ್ರೆ ಮುಗೀತಾ?
ನಿಮ್ದ್ರಿ?
ಏ, ನೀವೊಂದ್ ಹಾಕು. ಪರವಾಗಿ ನಾ ಬೆಂಗಳೂರಿಗೆ ಎರಡ್ ಮೂರ್ ಸಲ ನಾವ್ ನಾವು ಹೋಗಿದ್ದೇವು, ನಿಮ್ಗೆ ಏನಾರು ಹೇಳಿದೆವು? ಅಲ್ಲ ಅಲ್ಲ ಅಲ್ಲ, ತಡಿ ತಡಿ ಇಲ್ಲಿ. ನಾ ಹೇಳೋದಟ್ ತಿಳ್ಕೊರಿ. ನಾ ನಾವ್ ಇನ್ನು ನಿಮ್ ನಿಮ್ ವಿರೋಧವಾಗಿ ಇನ್ನೊಂದ್ ಮಾಡ್ಸಾಕತ್ರ ಇಂಥದ್ ಮಾಡ್ರಿ. ನಿಮ್ ಪರವಾಗಿ ನಾ ನಿಂತ ಓಡಾಡತನ ಅಂತ ಹೇಳತ್ತೇನ.
ಅಲ್ಲ, ಹತ್ತು ಮಾಡಸ್ರಿ, ನಮ್ಮ ಮನೆ ಕಟ್ಟಿಸ್ಕೊಡ್ರಿ. ಇಲ್ಲಿ ಎಷ್ಟು ಓಣ್ಯಾಗ ಮನೆ ಇದಾವ, ಅಲ್ಲಿ ಹೋಗ್ಬಿಡ್ತೇವೆ ನಾವು ಓಣಿ ಬಿಟ್ಟ.
ಅವ್ರ ಅವ್ರ ಪ್ರಾಬ್ಲಮ್, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಗೊತ್ತಾಗತ್ತೆ. ಓಪನ್ ಮಾಡಂಗಿಲ್ಲ, ಶಿಫ್ಟ್ ಮಾಡಿಸ್ಬಿಡ್ರಿ ಅದನ್ನ.
ಸರ, ಅಲ್ಲಿ ಮಟ ಅಂಗಡಿ ತೆಗಿಯಂಗಿಲ್ಲ
ಅವ್ರ ಏನ್ ಹೇಳತ್ತಾರ ಕೇಳ್ರಿ, ಕೇಳ್ರಿ ಅದನ್ನ. ಹಂಗ ಒಮ್ಮೆಂದೊಮ್ಮೆ ಯಾವ್ದು ನಿರ್ಣಯ ತಗೋಬಾರ್ದ.
ಒಮ್ಮಿಂದೊಮ್ಮೆ.
ಅವ್ರು ಅವ್ರು ಹೇಳೋದ್ ಕೇಳ್ತಾರೆ.
ಹೇಳಿ ನಿನ್ನಿಂದ ಮಾತಾಡ್ರವಾ.